Guys, welcome back to my YouTube channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ನೋಡ್ಕೊಂಬರೋಣ. ಇಲ್ಲಿ ನಮ್ಮ ಮನೆ ಹತ್ರ ಒಂದು ನಾಯಿ ಇತ್ತು. ಸೊ ಅದು ಅದಕ್ಕೆ ಸೊ ಅದ್ರದ್ದು ಕುನ್ನಿಗಳಿದೆ ಇಲ್ಲಿ. ನೋಡಿ ನೋಡಿ ನೋಡಿ, ಎಷ್ಟು ಚೆನ್ನಾಗಿದೆ. ಬಟ್ಟೆ ವಾಶ್ ಮಾಡಿದ್ದೀನಿ ಇಲ್ಲೇ ನಮ್ಮ ಮನೆ ಹತ್ರ. ನೋಡಿ, ನಮ್ಮನೆ ಪೇರ್ಲಕಾಯಿ ಹೇಗಿದೆ ಅಂತ.
ಈ ಥರ ಬಟ್ಟೆನ ಏನಾದ್ರು ಕಟ್ಟಿದರೆ ನೀಟಾಗಿ ಹಣ್ಣಾಗುತ್ತೆ.
ನೋಡಿ, ಇಲ್ಲೆಲ್ಲ ಆಡ್ತಾ ಇದೆ ಕುನ್ನಿ.
ಆಮೇಲೆ ಬೇರೆ ಯಾರು ಕಣ್ಣು ಹಾಕಲ್ಲ ಅಂತ ಈ ಥರ ಬಟ್ಟೆ ಕಟ್ಟಿದ್ದೀನಿ ಅಷ್ಟೇ.
ಇದೆ ನೋಡಿ, ಪೇರ್ಲ ಗಿಡ ಎಷ್ಟು ದೊಡ್ಡದಿದೆ
ನೋಡಿ. ಈಗ 3 ಹಾರ್ವೆಸ್ಟಿಂಗ್ ಮಾಡಿದ್ದೀನಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಹೊಸ್ಲು ಪೂಜೆ ಎಲ್ಲ ಆಗಿತ್ತು, ಮನೇಲೂ ಪೂಜೆ ಎಲ್ಲ ಮಾಡಿದ್ದೀನಿ. ಅಂಗಡಿನ ಇವಾಗ ಕ್ಲೋಸ್ ಮಾಡಿದ್ದೀವಿ, ಹಬ್ಬ ಇದೆ. ಸೊ ಮನೆ ಬಳ್ದ ಮೇಲೆ ಎಲ್ಲ ಮಾಡಿದ್ರಾಯ್ತು, ಹಾಕಿದ್ರಾಯ್ತು ಮಾಲ್ ಅಂತ. ಮತ್ತು ಮೆಣಸಿನ್ಕಾಯಿ ಬಜ್ಜಿ ಮಾಡಿದ್ದೆ ನಿನ್ನೆ ನೈಟು. ಸೊ ಅದು ವೀಡಿಯೋ ಕ್ಲಿಪ್ಪಿಂಗ್ನ ಇವಾಗ ಆ್ಯಡ್ ಮಾಡಿದ್ದೀನಿ. ಪಲಾವ್ ಮಾಡಿ, ಮೆಣಸಿನ್ಕಾಯಿ ಬಜ್ಜಿ ಮಾಡಿ, ಹಾಗೆ ಆಲೂ ಫ್ರೈ ಮಾಡಿದ್ದೆ. ಆಲೂ ಫ್ರೈಗೆ ಏನಿಲ್ಲ, ನೀಟಾಗಿ ಸ್ಲೈಸಾಗಿ ಈ ಥರ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು, ಅಜ್ವಾನ, ಜೀರಿಗೆ ಎಲ್ಲ ಕುಟ್ಟಿ ಹಾಕಿದ್ದೀನಿ. ಕುಟ್ಟಾಕಿದ ಮೇಲೆ ಒಂಚೂರು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಹಾಕಿ, ಹಾಗೆ ಒಂದು ಚಿಟಿಕೆ ಅರಿಶಿಣನ ಹಾಕಿ, ಗರಂ ಮಸಾಲೆ ಇತ್ತು. ಸೊ ಗರಂ ಮಸಾಲೆನ ನಾನು ಮನೇಲಿ ಮಾಡಿಲ್ಲ, ಸೊ ಖಾಲಿಯಾಗಿತ್ತು ಅಂತ HR ಅವ್ರದ್ದು ಪ್ಯಾಕ್ ತರಿಸಿದ್ದೆ, ಚೆನ್ನಾಗಿತ್ತೆ. ಅದನ್ನು ನೀಟಾಗಿ ಈ ಥರ ಕಲಿಸ್ಕೊಂಬಿಟ್ಟು, ಇದು ಖಾರದ ಪುಡಿ ಒಂದು ಮಿಸ್ ಮಾಡಿದ್ದೀನಿ, ಅದನ್ನು ಹಾಕಿದ್ದೀನಿ, ಬಟ್ ವೀಡಿಯೋ ಆಗಿರಲಿಲ್ಲ. ಅದು ಖಾರದ ಪುಡಿಯನ್ನು ಹಾಕ್ಬಿಟ್ಟು ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ನೀಟಾಗಿ ಫ್ರೈ ಆಗುತ್ತೆ. ನಾನು ಬಳಸೋದು ಗೋಲ್ಡ್ ವಿನ್ನರ್ ಎಣ್ಣೆ. ಸೊ ಲೈಟಾಗಿರುತ್ತೆ. ಸೊ ಯಾವುದೇ ಥರ ಎಷ್ಟೇ ಕಡಿಮೆ ಎಣ್ಣೆ ಕುಡಿಯುತ್ತೆ. ಏನಿಲ್ಲ ಅಂದರೂ ಒಂದು 2 kg ತೊಗೊಂಡಿದ್ದೀನಿ. ಸೊ 2 kg ಏನಿಲ್ಲ ಅಂದರೂ ಒಂದು 1-1.5 ತಿಂಗಳೇನೋ ಆಗುತ್ತೆ. ಸೊ ಲೈಟಾಗಿರುತ್ತೆ ಅಲ್ವಾ, ಸೊ ಹಾಗಾಗಿ ನೋಡ್ಕೊಂಬನ್ನಿ. ಆಲೂ ಫ್ರೈ ಮಾತ್ರ ಸಖತ್ತಾಗಿತ್ತು. ನನ್ನ ಮಗ ಹಾಗೆ ಅಂತ ಇದ್ದ, ಮಮ್ಮಿ ಫ್ರೆಂಚ್ ಫ್ರೈಸ್ ಥರನೇ ಆಗಿದೆ ಮಮ್ಮಿ, ಸೂಪರಾಗಿದೆ ಅಂತಂದು. ಏಕೆಂದರೆ ಅವನು ಹೊರಗಡೆ ತಿಂಡಿ ಜಾಸ್ತಿ ಬಳಸೋದ್ರಿಂದ, ಸೊ ನಾನು ಆದಷ್ಟು ಕಡಿಮೆ ಮಾಡ್ತೀನಿ, ಮನೇಲೇ ಎಲ್ಲದನ್ನೂ ಮಾಡ್ಕೊಡೋಕ್ಕೆ ಟ್ರೈ ಮಾಡ್ತೀನಿ ಅವರಿಗೆ, ಇಬ್ಬರು ಮಕ್ಳಿಗೂ. ಯಾಕೆಂದರೆ ಅವರಿಗೆ ಫುಡ್ಡು ಅಲರ್ಜಿ ಆಗುತ್ತೆ, ಹೊರಗಡೆದು ಐಟಮ್ಸ್ ಏನಾದ್ರು ತಿಂದುಬಿಟ್ರೆ ಫುಡ್ ಅಲರ್ಜಿ ಆದಂಗೆ ಆಗಿಬಿಟ್ಟು ಅವರಿಗೆ ವಾಮಿಟು ಮತ್ತು ಭೇದಿ ಎಲ್ಲ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಗೋಲ್ಡ್ ವಿನ್ನರ್ ಸೇವರ್ ಪ್ಯಾಕ್ ಇದು. ಇದು ಏನಿಲ್ಲ, ಕ್ಲಿಯರು ಲೈಟ್ ಆ್ಯಂಡ್ ಲೈಟಾಗಿರುತ್ತೆ ಎಣ್ಣೆ, ಮತ್ತು ವಿಟಮಿನ್ ಎ ಡಿ ಮತ್ತು ಇ ಇರುತ್ತೆ, ಜೀರೋ ಕೊಲೆಸ್ಟ್ರಾಲ್ ಇರುತ್ತೆ, ಮತ್ತು ಇಂಪ್ರೂವೈಸ್ ಅಂತ ಇರುತ್ತೆ. ಏನು ಓದೋದು ಬಿಟ್ಟು ತುಂಬ ದಿನ ಆಗೋಗಿದೆ ಅಲ್ವಾ, ಸೊ ಇಂಗ್ಲೀಷ್ ಸ್ವಲ್ಪ ಹಾಗಾಗಿ. ಆಮೇಲೆ ಪಲಾವ್ ಮಾಡಿದ್ದೆ, ಪಲಾವ್ ಮಾತ್ರ ಸೂಪರಾಗಿತ್ತು. ನನ್ನ ಮಕ್ಳಿನ್ನೂ ಮಾಡಿದ್ದೆ ತಡ, ಇನ್ನೂ ಹಾಕ್ತಾಯಿದ್ದೀನಿ ಎಣ್ಣೆಯಲ್ಲಿ. ಸೊ ಮಮ್ಮಿ ಹಾಕು ಹಾಕು ಅಂತ ಇದ್ದರು. ಅವರಿಗೆ ತುಂಬ ಇಷ್ಟ ಈ ಥರ ಐಟಮ್ಸ್ ಎಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಮಾಡೋದ್ರಿಂದ ಇನ್ನೂ ಎಣ್ಣೆಲಿ ತೆಗ್ದಿದ್ದ ತಕ್ಷಣವೇ ಕೇಳ್ತಾ ಇದ್ದ ನನ್ನ ಮಗ, ನೋಡಿ ಸೂಪರಾಗಿದೆ ಅಂತ. ಇನ್ನೂ ತಿಂದಿರಲ್ಲ, ಆವಾಗಲೇ ಸೂಪರ್ ಅಂದಿರ್ತಾನೆ. ಸೊ ನೋಡಿ ಈ ಥರ ಆಗಿದೆ. ಅದು ಏನಿಲ್ಲ, ಮೇಲಿನ ಸಿಪ್ಪೆ ಹೆರ್ದಿದ್ದೆ ಅಲ್ವಾ, ಅದನ್ನು ಸ್ವಲ್ಪ ಎಣ್ಣೆಲಿ ಹಾಕ್ಬಿಟ್ಟು ಅದಕ್ಕೆ ಉಪ್ಪು. ಅಣ್ಣ ಅಂಗಡಿ ಇದೆ ಅಂತ ಮಾಡಿ ಬಂದಿದ್ದಾರೆ ಅಂಗಡಿಗೆ. ಸೊ ಇಲ್ಲ ಅಂತ ಹೇಳಿ ಕಳಿಸಿದ್ನಿ. ಬೇಜಾರಾಗುತ್ತೆ ಏನಿಲ್ಲ, ಅಂಗಡಿ ತೆಗ್ದಿಲ್ಲ ಅಲ್ವಾ ಅದಕ್ಕೋಸ್ಕರ. ಆಮೇಲೆ ಮೊಸರು ಬಜ್ಜಿ ಮಾಡಿದ್ದೆ, ಅದೊಂದು ಹೇಳೋದೊಂದು ಮರ್ತೆ ನೋಡಿ.
ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ಹಾಕಿದರೂ ಮೊದಲು ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರುತ್ತೆ, ಓಕೆನಾ? ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ, ಧನ್ಯವಾದಗಳು, ಬಾಯ್.